ಮೂಲಭೂತ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಎಲ್ಲ ಮಕ್ಕಳ ಶಿಕ್ಷಣ ಮತ್ತು ಯಶಸ್ವಿ ಬದುಕಿಗೆ ಬೇಕಾಗಿರುವಂಥ ಅಗತ್ಯವಾಗಿರುವಂಥ ಕೌಶಲ್ಯಗಳು. ಪಠ್ಯವನ್ನು ಓದುವ, ಗ್ರಹಿಸುವ ಮತ್ತು ಪರಿಣಾಮಕಾರಿಯಾಗಿ ಶುದ್ಧ ಸ್ವಚ್ಛ ಬರೆಯುವಂತಹ ಸರಳ ಅಂಕಗಣಿತದ ಕಾರ್ಯಾಚರಣೆಗಳನ್ನು ಮಾಡುವ ಕೌಶಲ್ಯಗಳನ್ನು ನಾವು ಇವತ್ತು ಕಲಿಸಬೇಕಾಗಿರುವಂಥ ಅಗತ್ಯ ಇರುವಂಥದ್ದು. ಇದಕ್ಕಾಗಿ ಅನೇಕ ಚಟುವಟಿಕೆಗಳನ್ನು ಶಾಲಾ ಹಂತದಲ್ಲಿ ಹಮ್ಮಿಕೊಳ್ಳಲಾಗ್ತಾ ಇದೆ. ಮಗುವಿನ ಭವಿಷ್ಯದ ಕಲಿಕೆಗೆ ಈ ಬುನಾದಿ ಕಲಿಕೆ ಬಹಳ ಆಧಾರವಾಗಿರುವಂಥದ್ದು. ಮೂರನೇ ತರಗತಿಯಲ್ಲಿ ಮಗು ಬರುವ ವೇಳೆಗೆ ಈ ಆರಂಭಿಕ ಕಲಿಕೆಯ ಪ್ರಾಮುಖ್ಯತೆಯನ್ನು.